ಅನಧಿಕೃತ ಮದ್ಯ ಸಾಗಾಟ, ವಾಹನ ಮತ್ತು ಮದ್ಯ ಪೊಲೀಸರ ವಶಕ್ಕೆ. ಮಂಗಳವಾರ ಬೆಳಿಗ್ಗೆ ಅನ್ಮೋಡ್ ತನಿಖೆ ಠಾಣೆಯಲ್ಲಿ ವಾಹನಗಳ ತಪಾಸಣೆ ನಡೆಸುತ್ತಿದ್ದಾಗ ಬಂದಂತಹ ಖಚಿತ ಮಾಹಿತಿಯ ಮೇರೆಗೆ ಟೊಯೋಟಾ ಕಂಪನಿಯ ಇಟಿಎಸ್ ಬಿಳಿ ಬಣ್ಣದ ಕಾರು ನೋಂದಣಿ ಸಂಖ್ಯೆ ಕೆಎ ಜೀರೋ ಐದು ಒಂಬತ್ತು ಒಂಬತ್ತು ಎಂಟು ನಾಲ್ಕು ವಾಹನವನ್ನು ತಪಾಸಣೆ ಮಾಡಿದಾಗ ಕಾರಿನ ಹಿಂಭಾಗದ ಡಿಕ್ಕಿಯಲ್ಲಿ ಒಂದು ಪ್ಲಾಸ್ಟಿಕ್ ದೊಡ್ಡ ಚೀಲ ಕಂಡುಬಂದಿತ್ತು. ಚೀಲವನ್ನು ಬಿಚ್ಚಿ ನೋಡಿದಾಗ ಚೀಲದಲ್ಲಿ ಎರಡು ಲೀಟರಿನ ರಾಯಲ್ ಸ್ಟ್ಯಾಗ್ ಹತ್ತು ಪ್ಲಾಸ್ಟಿಕ್ ಬಾಟಲಿಗಳು, ಏಳ್ನೂರ ಐವತ್ತು ಮಿಲಿಯ ರಾಯಲ್ ಸ್ಟ್ಯಾಗ್ ವಿಸ್ಕಿಯ ಏಳು ಬಾಟಲಿಗಳು, ಎಂಪೀರಿಯಲ್ ಬ್ಲೂ ವಿಸ್ಕಿಯ ಏಳ್ನೂರ ಐವತ್ತು ಮಿಲಿಯ ಐದು ಬಾಟಲಿಗಳು ಹಾಗೂ ಬುಲೆಟ್ ಎಪ್ಪತ್ತೇಳು ಪೆನ್ನಿ ಏಳ್ನೂರ ಐವತ್ತು ಮಿಲಿಯ ಏಳು ಬಾಟಲಿಗಳು ಹೊಂದಿದ್ದು, ಈ ಮದ್ಯ ಸಾಗಾಟ ಮಾಡಲು ಯಾವುದೇ ತರಹದ ಪರವಾನಗಿ ಪತ್ರ ಹೊಂದದೆ ಅನಧಿಕೃತವಾಗಿ ಸಾಗಾಟ ಮಾಡುತ್ತಿರುವುದನ್ನು ಪತ್ತೆ ಹಚ್ಚಿ ವಾಹನ ಹಾಗೂ ಮದ್ಯದ ಬಾಟಲಿಗಳು ಜಪ್ತುಪಡಿಸಿಕೊಂಡು ಆರೋಪಿಯಾದ ಕಾರ್ತಿಕ್ ತಂದೆ ವೀರಯ್ಯ ಹಿರೇಮಠ್, ವಾಸ ಹತ್ತಲಗೇರಿ, ಗದಗ ಜಿಲ್ಲೆಯವನು. ಈತನನ್ನು ದಸ್ತಗಿರಿ ಮಾಡಿ ಮೊಕದ್ದಮೆಯನ್ನು ದಾಖಲಿಸಿಕೊಳ್ಳಲಾಗಿದೆ. ಜಪ್ತುಪಡಿಸಿಕೊಂಡ ವಾಹನದ ಅಂದಾಜು ಬೆಲೆ ನಾಲ್ಕು ಲಕ್ಷ ಐವತ್ತು ಸಾವಿರ ರೂಪಾಯಿಗಳಾಗಿದ್ದು, ಮೂವತ್ತೈದು ಲೀಟರ್ಗಳ ಅಂದಾಜು ಬೆಲೆ ಐವತ್ತೆರಡು ಸಾವಿರ ಒಂಬೈನೂರು ರೂಪಾಯಿಗಳಾಗಿರುತ್ತದೆ. ಈ ದಾಳಿಯನ್ನು ಅಬಕಾರಿ ಜಂಟಿ ಆಯುಕ್ತರು ಮಂಗಳೂರು ವಿಭಾಗ ಮಂಗಳೂರು ಅವರ ನಿರ್ದೇಶನ ಮತ್ತು ಅಬಕಾರಿ ಉಪ ಆಯುಕ್ತರು ಉತ್ತರ ಕನ್ನಡ ಜಿಲ್ಲೆಯ ಅವರ ಮಾರ್ಗದರ್ಶನದ ಮೇರೆಗೆ ಈ ರಸ್ತೆ ಗಾವಗಾಲಿನ ಕಾರ್ಯಾಚರಣೆಯನ್ನು ಟಿಬಿ ಮಲ್ಲನ್ನವರ್ ಅಬಕಾರಿ ಉಪ ನಿರೀಕ್ಷಕರು ನಡೆಸಿ ಮೊಕದ್ದಮೆ ದಾಖಲಿಸಿರುತ್ತಾರೆ. ವಾಹನ ತಪಾಸಣೆ ಸಂದರ್ಭದಲ್ಲಿ ಅಬಕಾರಿ ಸಿಬ್ಬಂದಿಗಳಾದ ಮಹಾಂತೇಶ್ ಹೊನ್ನೂರ್, ಅಬಕಾರಿ ಪದೇ ಈರಣ್ಣ ಕುರುಬೇಟ್, ರವಿ ಸಂಕನ್ನವರ್ ಹಾಗೂ ರಮೇಶ್ ರಾಥೋಡ್ ಹಾಜರಿದ್ದರು.
ಬಾಟ್ಲಿ ಬರತ್ತಲ್ಲ, ಹೌದು ಅಂತ ತಗೋ.